ಗುಜರಾತ್ ಟೈಟನ್ಸ್ ಇನ್ನೂರ ಒಂಬತ್ತು ರನ್ ಗಳಿಸಿ ರಾಜಸ್ಥಾನ ರಾಯಲ್ಸ್ ವಿರುದ್ಧ ಬೃಹತ್ ಮೊತ್ತ ಕಲೆ ಹಾಕಿತು ಶುಭ್ ಮಂಗಿಲ್ ಎಂಬತ್ನಾಲ್ಕು ಮತ್ತು ಜೋಸ್ ಬಟ್ಲರ್ ಐವತ್ತು ಅರ್ಧ ಶತಕಗಳ ನೆರವಿನಿಂದ ತಂಡ ದೊಡ್ಡ ಮೊತ್ತಕ್ಕೆ ಕಾರಣರಾದರು ಐಪಿಎಲ್ ನಲವತ್ತೇಳನೇ ಪಂದ್ಯದಲ್ಲಿ ಬಲಿಷ್ಠ ಗುಜರಾತ್ ಟೈಟನ್ಸ್ ಹಾಗೂ ರಾಜಸ್ಥಾನ ರಾಯಲ್ಸ್ ನಡುವಿನ ಪಂದ್ಯದಲ್ಲಿ ಟಾಸ್ ಸೋತು ಮೊದಲು ಬ್ಯಾಟಿಂಗ್ ಮಾಡಿದ ಗುಜರಾತ್ ಜೈಂಟ್ಸ್ ನಿಗದಿತ ಇನ್ನೂರ ಒಂಬತ್ತು ರನ್ಗಳ ಬೃಹತ್ ಮೊತ್ತ ಪೇರಿಸಿತು ಗುಜರಾತ್ ಟೈಟನ್ಸ್ ಇನ್ನೂರ ಒಂಬತ್ತು ರನ್ ಪೇರಿಸಿದ ಪಂದ್ಯದಲ್ಲಿ ಹದಿನಾಲ್ಕು ವರ್ಷದ ವೈಭವ್ ಸೂರ್ಯವಂಶಿ ಮೂವತ್ತೈದು ಎಸೆತಗಳಲ್ಲಿ ಒಂದು ನೂರು ರನ್ ಗಳಿಸಿ ಟಿ ವ್ಯವಕಲನ ಇಪ್ಪತ್ತು ಕ್ರಿಕೆಟ್ನಲ್ಲಿ ಶತಕ ಸಿಡಿಸಿದ ಅತಿ ಕಿರಿಯ ಆಟಗಾರರಾದರು ಇನ್ನೂರ ಹತ್ತು ರನ್ಗಳ ಬೃಹತ್ ಮೊತ್ತದ ಚೇಸ್ ಸಂದರ್ಭದಲ್ಲಿ ಅಬ್ಬರಿಸಿದ ಹದಿನಾಲ್ಕು ವರ್ಷದ ಯಂಗ್ ಬ್ಯಾಟರ್ ವೈಭವ್ ಸೂರ್ಯವಂಶಿ ವರ್ಲ್ಡ್ ಕ್ಲಾಸ್ ಬೌಲರ್ಗಳ ಮೇಲೆ ಸವಾರಿ ಮಾಡಿದರು ಅವರು ಕೇವಲ ಮೂವತ್ತೈದು ಎಸೆತಗಳಲ್ಲಿ ಒಂದು ನೂರು ರನ್ ಗಳಿಸುವ ಮೂಲಕ ಜಗತ್ತಿನ ಯಾವುದೇ ಆಟಗಾರ ಮಾಡದ ಸಾಧನೆಯನ್ನು ಮಾಡಿದರು ಅವರು ಟಿ ವ್ಯವಕಲನ ಇಪ್ಪತ್ತು ಕ್ರಿಕೆಟ್ನಲ್ಲಿ ಶತಕ ಸಿಡಿಸಿದ ಅತೀ ಕಿರಿಯ ಆಟಗಾರ ಎಂಬ ಹೆಗ್ಗಳಿಕೆಗೆ ಪಾತ್ರರಾದರು ಇದಕ್ಕೂ ಮೊದಲು ಇದೇ ಇನ್ನಿಂಗ್ಸ್ನಲ್ಲಿ ರಾಜಸ್ಥಾನ್ ರಾಯಲ್ಸ್ ತಂಡದ ಯುವ ಆಟಗಾರ ವೈಭವ್ ಸೂರ್ಯವಂಶಿ ಇಂಡಿಯನ್ ಪ್ರೀಮಿಯರ್ ಲೀಗ್ನಲ್ಲಿ ಇತಿಹಾಸ ಸೃಷ್ಟಿಸಿದ್ದಾರೆ ಗುಜರಾತ್ ಟೈಟನ್ಸ್ ತಂಡದ ವಿರುದ್ಧ ಜೈಪುರದಲ್ಲಿ ನಡೆಯುತ್ತಿರುವ ಪಂದ್ಯದಲ್ಲಿ ವೈಭವ್ ಕೇವಲ ಹದಿನೇಳು ಎಸೆತಗಳಲ್ಲಿ ಅರ್ಧಶತಕ ಸಿಡಿಸಿ ಮಿಂಚಿದ್ದರು ಇನ್ನೂ ಈ ಸಾಲಿನಲ್ಲಿ ಕ್ರಿಸ್ ಗೇಲ್ ಅಗ್ರ ಸ್ಥಾನದಲ್ಲಿದ್ದು ಅವರು ಐಪಿಎಲ್ನಲ್ಲಿ ಮೂವತ್ತು ಎಸೆತದಲ್ಲಿ ಶತಕ ಸಿಡಿಸಿದ್ದಾರೆ ಇಂದಿನ ಪಂದ್ಯದಲ್ಲಿ ಸೂರ್ಯವಂಶಿ ಮೂವತ್ತೈದು ಎಸೆತದಲ್ಲಿ ಶತಕ ಸಿಡಿಸುವ ಮೂಲಕ ಐಪಿಎಲ್ನಲ್ಲಿ ಎರಡನೇ ಅತಿ ವೇಗದ ಶತಕ ಸಿಡಿಸಿದ ಆಟಗಾರ ಎನಿಸಿಕೊಂಡರು ಈ ಸಾಲಿನಲ್ಲಿ ಡೇವಿಡ್ ಮಿಲ್ಲರ್ ನಾಲ್ಕನೇ ಸ್ಥಾನದಲ್ಲಿದ್ದು ಮೂವತ್ತೆಂಟು ಎಸೆತದಲ್ಲಿ ಶತಕ ಸಿಡಿಸಿದ್ದರು